ಪಡೆನಂಚಿನ ಚಿತ್ರತಂಡ ಅವರು ಅಂಚನೆ ಯಶಸ್ವಿ ಪ್ರದರ್ಶನ ತೋಪವನುಂಡು. ಅಂಚನೆ ನಮ್ಮ ಕುಡ್ಲದ ಸಂಸ್ಕೃತಿಯನ್ನು ತೋಪವನಂಚಿನ ಒಂಜಿ ಬಾರಿ ಪೊರ್ಲದ ಚಿತ್ರ ಅವೇ ಕ್ಲಾಂತ. ನಮ್ಮ ಕುಡ್ಲಡು ನುವೆ ಬರ್ಪಿನ ಶುಕ್ರವಾರ ಪಂಡ 2ನೇ ತಾರೀಕು ದಾನಿ ನಮ್ಮ ಕುಡ್ಲಡು ರಿಲೀಸ್ ಆವೊಂದುಂಡು. ಪಿರವರ ಜೋರಾದ ಕೈತಾಟಿ ಈ ಚಿತ್ರತಂಡಕ್ಕೆ ಕೊರಡು. ಅಂಚನೆ ಈ ಚಿತ್ರದ ನಾಯಕರಾದ ವಿಘ್ನೇಶ್ ಮೇರ್ ಆಕ್ಟ್ ಮಂದಿರು, ನಿರ್ದೇಶಕರಾದ ವೈಭವ್ ಪ್ರಶಾಂತ್, ಅಂಚನೆ ನಿರ್ಮಾಪಕರಾದ ಉದಯ್ ಮೇರು, ಅಂಚನೆ ಶ್ರೀ ಬಂಗೇರ ಮೇರ್ಲ ಆಕ್ಟ್ ಮಂದಿರು. ಅಂಚನೆ ನಮ್ಮ ತುಳುನಾಡು ಪಂಡ ದೈವ ದೇವರ ಸಂಸ್ಕೃತಿ ಸಂಪ್ರದಾಯ ಉಪ್ಪುನಂಚಿನ ಒಂಜಿ ಪೆರ್ಮೆದ ನಾಡು. ಅಂಚನೆ ಈ ತುಳುವ ನಾಡು ನಮ್ಮ ಕೊರಗಜ್ಜನ ನಮ್ಮ ಮಸ್ತ್ ನಂಬುವ. ಕೊರಗಜ್ಜನ ಒಂಜಿ ಪದ್ಯಲ ಈ ಒಂಜಿ ಚಿತ್ರಡು ಉಂಡು. ಅಂಚನೆ ಈ ಪದ್ಯನ ವರಹರೂಪಂ ಖ್ಯಾತಿದ ಶಶಿರಾಜ್ ಕಾವೂರು ಮೇರು ಬರೆದಿರು. ಅಂಚನೆ ಈ ಪದ್ಯನ ರಾಜೇಶ್ ಕೃಷ್ಣನ್ ಮೇರ್ಲ ಬಂದಿರೋರ ಜೋರಾದ ಕೈತಾಟಿ ಬರಡು. ಅಂಚನೆ ವಿಜಯ ಪ್ರಕಾಶ ಬಗ್ಗೆ ಪನೋಡು ನಿಜ ಆರ್ಲ ಈ ಒಂಜಿ ಚಿತ್ರಕ್ಕೆ ಪದ್ಯನ ಪಂತೆ. ಅವರ ಜೋರಾದ ಕೈತಾಟಿ ಈ ಒಂಜಿ ಕ್ಲಾಂತ ಪನ್ಪುನ ಚಿತ್ರತಂಡದ ಬರುಡು. ಸರ್, ಈ ಚಿತ್ರತಂಡ ಇನಿ ನಮ್ಮೊಟ್ಟಿಗೆ ಉಲ್ಲೇರು. ಕ್ಲಾಂತ ಪನ್ಪುನ ಚಿತ್ರತಂಡ ನಮ್ಮೊಟ್ಟಿಗೆ ಉಲ್ಲೇರು. ಅಂಚನೆ ಇನಿ ಅಕುಲು ನಮ್ಮೊಟ್ಟಿಗೆ ಉಪ್ಪುನ ನಮ್ಮಲ ಒಂಜಿ ಭಾಗ್ಯ ಪನೊಲಿ. ಎಸ್, ಶಾಸಕರಿ ಒಂಜಿ ಚಿತ್ರತಂಡ ಒಂಜಿ ವಿಶ್ ಮಲ್ಪೊಡು ಬಂದು ನಮ್ಮ ಆಶಯ.
ಮಾತೆರೆಲ್ಲ ನಮಸ್ಕಾರ. ಕ್ಲಾಂತ ಪನ್ಪುನಂಚಿನ ನೂತನವಾಯಿನಂಚಿನ ಸಿನಿಮಾ ಬಿಡುಗಡೆ ಆದ ಯಶಸ್ವಿಯಾದ ಪೋಂದುಂಡು. ನನ್ನ ಕೆಲವೇ ದಿನಟ್ ಕುಡ್ಲಡ್ ಪ್ರಾರಂಭ ಆಪುಂಡು. ಯಾನ ಈ ನಾಯಕ ವಿಘ್ನೇಶ್ ಉಪ್ಪು, ಅವೇ ರೀತಿ ನಿರ್ದೇಶಕ ವೈಭವ್ ಪ್ರಶಾಂತ್, ನಿರ್ಮಾಪಕರು ಉದಯ್ ಅಮ್ಮಣ್ಣಾಯ ಪಂಜ, ಶ್ರೀ ಬಂಗೇರ ಬುಕ್ಕ ನೆಟ್ ವಿಶೇಷವಾಯಿನ ನಮ್ಮ ತೂವಡೈನಂಚಿನ ಕೊರಗಜ್ಜನ ವಿಶೇಷವಾಯಿನ ಅಜ್ಜನ ಪ್ರೇರಿತವಾಯಿನಂಚಿನ ಒಂಜಿ ವಿಶೇಷವಾಯಿನಂಚಿನ ಕೊಡುಗೆ ಈ ಸಿನಿಮಾಡ ಬರ್ಪುಂಡು. ಅಂಚಾದ ತುಳುನಾಡದ ಪ್ರತಿ ಒಂಜಿ ಜನಕುಲು ಏನ್ ಪೂರ ದೇವದೈವನ ನಂಬುವ ಅಕುಲು ಪೂರ ಈ ಒಂಜಿ ಸಿನಿಮಾನ ತೂಪ ಅಂದ ಪನ್ಪುನಂಚಿನ ವಿಚಾರ ತಾಟಿ ಕೊಟ್ಟದು ಪನೋಡು. ನಮ್ಮ ಈ ಸಿನಿಮಾನ ತೂಪ, ಅಕಲಿಗೆ ನಮ್ಮ ಪೂರ್ಣ ಸಹಕಾರ ಕೊರ್ಪ ಅಂದ ಪಣದು ನಿಮಗೆ ಶುಭಾಶಯ, ಅಭಿನಂದನೆ, ಒಳ್ಳೇದಾಗಲಿ. ನಿಮ್ಮೊಂದಿಗೆ ನಾವು ಕರಾವಳಿ ಜನರಿದ್ದೇವೆ. ಧನ್ಯವಾದಗಳು.